ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಾನು ಯಾರ ಬಳಿ ಹೇಳ್ಕೊಳ್ಳಿ, ಬೇರೆ ದಾರಿ ಕಾಣದೆ ಸುಮ್ಮನೆ ಇದ್ದೆ. ಒಂದಿನ ಕಾಲೇಜಿಂದ ಬರುವಾಗ ಕಾರಲ್ಲಿ ಅಡ್ಡ ಹಾಕ್ದ. ನಂಗೆ ಹೆದರಿಕೆ ಶುರುವಾಯಿತು. ಏನೂ ಮಾತಾಡದೆ ಸುಮ್ಮನೆ ಹೊರಟಿದ್ದೆ. ನನ್ನ ಮುಂದೆ ಮತ್ತೆ ಕಾರ್ ಅಡ್ಡವಿರಿಸಿ ಗಾಡಿ ಹತ್ತು ಅಂದ. ನಾನು ಬರಲ್ಲ ಅಂದಾಗ ಹೊರಟಾಗಿ ಕೈ ಹಿಡಿದು ಗಾಡಿ ಹತ್ತಿಸ್ದ. ಮನೆಗೆ ಕರೆದೊಯ್ಯುವ ಬದಲು ಅವನ ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋದ. ನಾನು ಎಷ್ಟೇ ಬೇಡ ಅಂದರೂ ನನ್ನ ಮೇಲೆ ಎರಗಿ ಅಸಭ್ಯನಾಗಿ ವರ್ತಿಸ್ದ. ಅಷ್ಟರಲ್ಲಿ ಅಪ್ಪ ಊರಿನ ಜನರ ಜೊತೆಗೆ ಬಂದರು, ನನ್ನ ಮಾನ ಕಾಪಾಡಿದ್ರು. ಆದರೆ ಅವನು ಆಗ ಬಾಯ್ಬಿಟ್ಟ ಸತ್ಯ, ಇವಳನ್ನು ಕೊಂಡ್ಕೊಂಡಿದ್ದೀನಿ 50 ಲಕ್ಷಕ್ಕೆ, ಒಂದು 50 ಲಕ್ಷ ಕೊಡಿ, ಇಲ್ಲ ಇವಳನ್ನು ಒಂದು ರಾತ್ರಿ ನನ್ನ ಜೊತೆಗಿರೋಕ್ಕೆ ಬಿಡಿ ಎಂದು. ಆ ಮಾತು ಕೇಳಿ ಅಪ್ಪನಿಗೆ ಆಘಾತವೇ ಆಯಿತು. ನನಗೆ ನನ್ನ ಅಮ್ಮನ ಮೇಲೆ ಅಸಹ್ಯವಾಯಿತು. ಯಾಕಂದರೆ ಆ ಹಣ ಅಮ್ಮ ಪಡೆದಿದ್ದು ಎಂದು ಗೊತ್ತಾಗಿತ್ತಲ್ವ. ಹಣಕ್ಕಾಗಿ ಮಗಳ ಮಾನವನ್ನು ಹರಾಜಿಟ್ಟ ಅಮ್ಮ ನನ್ನಮ್ಮ ಅಂತ ಹೇಗೆ ಒಪ್ಪೋಕೆ ಸಾಧ್ಯ? ಅವನ ಮುಂದೆ ಒಪ್ಪದ ಹಾಗೆ ವಾದ ಮಾಡಿ ಮನೆಗೆ ಬಂದು ಕೇಳಿದಾಗ ಆಕೆ ಗೊಳು ಎಂದು ಅಳ್ತಿದ್ದಾಳೆ. ಯಾಕೆಂದು ಕೇಳೋಕೆ ಅವಳು 50 ಲಕ್ಷ ಚೀಟಿ ಹಾಕಿದ್ಲು, ಮತ್ತು ಆ ಚೀಟಿ ದುಡ್ಡಿನ ಜೊತೆಗೆ ಆ ವ್ಯಕ್ತಿಗಳು ಪರಾರಿಯಾಗಿದ್ರು ಅಂತ. 50 ಲಕ್ಷ ಕೊಡದಿದ್ರೆ ನಿನ್ನ ಮಗಳ ಪ್ರಾಣ ಮಾನ ಉಳಿಯಲ್ಲ ಅಂತ ಅಪ್ಪ ಬೈಯುವಾಗ ನನ್ನ ಬಳಿ ಬಂದು ಅವನನ್ನು ಮದುವೆ ಆಗುವಂತ ಒತ್ತಾಯ ಮಾಡಿದ್ಲು ನನ್ನ ನೀಚ ತಾಯಿ. ಆಗೋದಿಲ್ಲ ಅಂದಾಗ ನೇಣಾಕೊಳ್ತೀನಿ ಅಂತ ಹೆದರಿಸಿದ್ಲು ನನ್ನಮ್ಮ. ಅದಕ್ಕೆ ಹೆದರಿ ಒಪ್ಪಿದೆ. ಮಾರನೇ ದಿವಸವೇ ಮದುವೆಗೆ ತಯಾರಿ ನಡೆಸಿದ್ರು. ಮುಂಜಾನೆ ಆ ನೀಚನ ಕೈಯಿಂದ ತಾಳಿನೂ ಕಟ್ಸೋಕೆ ಹಸಿಮಣಿ ಏರ್ಸಿದ್ರು. ಆದರೆ ಅಷ್ಟರಲ್ಲಿ ಅಪ್ಪ ಪೊಲೀಸರ ಜೊತೆಗೆ ಬಂದು ಮದುವೆ ನಿಲ್ಲಿಸಿದ್ರು. ಹಬ್ಬ ಎಲ್ಲ ಮುಗೀತು ಅನ್ನೋ ಹೊತ್ತಿಗೆ ಆ ಪೊಲೀಸರು ನನ್ನ ಸ್ಟೇಷನ್ಗೆ ಕರೆದೊಯ್ಯಲು ಸಂಜೆ ಸಮಯಕ್ಕೆ ಮನೆಗೆ ಬಂದರು. ನನ್ನೊಬ್ಳನ್ನೇ ಕಳಿಸೋದು ಬೇಡವೆಂದು ಅಪ್ಪ ಸಹ ಜೊತೆಗೆ ಬಂದರು. ದಾರಿ ಮಧ್ಯದಲ್ಲಿದ್ದ ಸ್ಟೇಷನ್ ಬದಲು ಊರ ಈಚೆ ಇದ್ದ ಕಾಳಿಂಗನ ಮನೆಗೆ ಕರೆದೊಯ್ದ್ರು ಆ ಪೊಲೀಸರು ಬಟ್ಟೆ ಧರಿಸಿದ್ದ ಅವನ ಹುಡುಗರು. ನಾನು ಅಪ್ಪ ಇಬ್ಬರು ತಪ್ಪಿಸ್ಕೊಳ್ಳೋಕೆ ನೋಡಿ ಕಡೆಗೆ ಸೋತ್ ಹೋದ್ವಿ. ಅಪ್ಪ ನನ್ನ ಕೊಲ್ತೀನಿ ಅಂತ ಮಾತಿಗೆ ಹೆದರಿ ನನ್ನ ಅವನಿಗೆ ಒಪ್ಸೋಕೆ ತಯಾರಾದೆ. ನನ್ನ ಅಪ್ಪನ ಮುಂದೆ ನನ್ನ ಮಾನಭಂಗ ಮಾಡೋಕೆ ಮುಂದಾದ ಆ ಕಾಳಿಂಗ ತಾನು ಸೇತಿದ್ದ ಸಿಗರೇಟ್ನಲ್ಲಿ ನನ್ನ ಮೈ ಸುಟ್ಟ. ಪೊಲೀಸರಿಗೆ ಒಪ್ಪಿಸಿದೆ ಅಂತ ಹೊಡೆದ ಬಡ್ದ, ರಕ್ತ ಬರುವಂತೆ ಮಾಡ್ದ. ನನ್ನ ಸೆರಗು ಕಳಿಸಿ ನನ್ನ ನಾಶ ಮಾಡುವಷ್ಟರಲ್ಲಿ ಅಪ್ಪ ಅಲ್ಲಿದ್ದ ಬಂದೂಕ್ ನನ್ನ ಹಿಡಿದು ನನಗೆ ಓಡೋಕೆ ಹೇಳಿದ್ರು. ಅಲ್ಲಿಂದ ಓಡೋಕೆ ಶುರು ಮಾಡಿದ ನಾನು ಯಾವುದೋ ಬಸ್ ಹತ್ತಿ ಅವಿತು ಕುಳಿತುಬಿಟ್ಟೆ. ಅಪ್ಪ ಏನಾದರೂ ಗೊತ್ತಿಲ್ಲ, ಆ ನೀಚರು ಮಾತ್ರ ನನ್ನ ಬೆನ್ನ ಹಿಂದೆ ಬಿದ್ದಿದ್ರು. ತಪ್ಪಿಸ್ಕೊಂಡು ಬಂದಾಗ ವಿಧಾನಸೌಧ ಕಾಣ್ತು. ಆಗಲೇ ತಿಳಿದದ್ದು ನಾನು ದಚ್ಚು ಮಾವನ ಊರಲ್ಲಿದ್ದೀನಿ ಅಂತ. ಇಲ್ಲಿಗೂ ಆ ರಾಕ್ಷಸಿಗಳು ಬಂದಿದ್ದಾರೆ ಅಂತ ಗೊತ್ತಾಯಿತು. ನನ್ನ ಏನು ಬೇಕಾದರೂ ಮಾಡ್ತಾರೆ, ಅವ್ರಿಗೆ ಕೊಡೋಕ್ಕೆ ಹಣ ಇಲ್ಲ ನಮ್ಮ ಬಳಿ, ಅವನನ್ನು ಶಿಕ್ಷೋಕೆ ಧೈರ್ಯ ಇಲ್ಲ ನನ್ನ ಬಳಿ. ನಮಗೆ ಅಂತ ಯಾರಿಲ್ಲ ಚಾರು, ಯಾರೂ ಇಲ್ಲ. ದಚ್ಚು ಮಾವನ ಮನೆಗೆ ಬಂದಾಗ ಸುರಕ್ಷಾ ಮನೋಭಾವ ಅಂತ ಕಣ್ಮುಚ್ಚಿದೆ. ಸಾಯೋಕ್ಕೂ ಧೈರ್ಯ ಸಾಲದು ಚಾರು. ಪ್ಲೀಸ್ ಚಾರು, ನನ್ನ ಅಪ್ಪ ಅಮ್ಮನ ಉಳಿಸು, ನನ್ನ ಮಾನ ಉಳಿಸು, ಬೇಕಿದ್ರೆ ನಿನ್ನ ಕಾಲಿಗೆ ಬೀಳ್ತೀನಿ ಎಂದು ಬೀಳಲು ಬಾಗಿದಾಗ ಅವಳನ್ನ ತಡೆಯುವ ಚಾರು ಅವಳ ಕತೆ ಕೇಳಿ ಕಣ್ ಒದ್ದೆ ಮಾಡ್ಕೊಂಡಿದ್ಲು. ಸಾನ್ವಿ, ಇಷ್ಟೆಲ್ಲ ಆಗಿದೆ ಅಂತ ಅಜ್ಜನಿಗೂ ಇಲ್ಲ ಲಕ್ಕಿಗೋ ಫೋನ್ ಮಾಡಿ ಹೇಳೋದಲ್ವಾ ಎಂದಾಗ, ದಚ್ಚು ಮಾವನ ಫೋನ್ ನಂಬರ್ not reachable ಬಂತು, ಅಜ್ಜ ಫೋನ್ ತೆಗಿಲಿಲ್ಲ ಎಂದ್ಲು. ಅವಳ ಮಾತು ಕೇಳಿ ಚಾರು ಮೊದಲಿಗೆ ವಿಚಾರವನ್ನು ಅಸುರನ್ ಬಳಿ ಹೇಳಬೇಕು ಅಂದ್ಕೊಂಡು, ಹೆದರ್ಬೇಡ ಸಾನ್ವಿ, ಏನೂ ಆಗೋದಿಲ್ಲ, ಮೊದಲು ನೀನು ರೆಸ್ಟ್ ಮಾಡು. ಸಾನ್ವಿ, ಇಲ್ಲಿ ನಿನಗೆ ಯಾರ ಕಾಟ ಇರೋದಿಲ್ಲ, ನೀನು ಆರಾಮಾಗಿರ್ಬಹುದು. ಮೊದಲು ನಾನು ಈ ವಿಚಾರದ ಬಗ್ಗೆ ಲಕ್ಕಿ ಹತ್ರ ಮಾತಾಡಬೇಕು, ಅಲ್ಲಿವರೆಗೂ ನೀನು ಔಟ್ ಹೌಸ್ನಲ್ಲಿ ಇರ್ತೀಯ ಅಲ್ವಾ ಎಂದಾಗ, ಮನೆಯವರು ನನ್ನ ಮನೆಯೊಳಗಡೆ ಸೇರ್ಸಲ್ಲ ಅಂದರು ಅಂತ ಬಾಯ್ಬಿಟ್ಟು ಹೇಳು ಚಾರು, ನನಗೇನು ಬೇಜಾರಿಲ್ಲ, ಅರ್ಥ ಆಗುತ್ತೆ, ನಾನು ಮಾಡಿರೋ ತಪ್ಪೇನೂ ಸಣ್ಣದಲ್ಲ ಎಂದವಳ ನೋಡಿ, ಕೋಪದಲ್ಲಿ ಎಲ್ಲರೂ ಆ ರೀತಿ ಮಾತಾಡ್ತಾರೆ, ಪಶ್ಚಾತ್ತಾಪ ಮುಖ್ಯ, ಅದು ನಿನ್ಗಾಗಿದೆ ಅಂತ ನನಗೆ ಅರ್ಥ ಆಗ್ತಾ ಇದೆ. ಹಾಗೆ ನಿನ್ನ ಕತೆ ಕೇಳಿದ್ರೆ ಖಂಡಿತ ನಿನ್ಗೊಂದು ಅವಕಾಶ ಕೊಡ್ತಾರೆ, ನೀನು ರೆಸ್ಟ್ ಮಾಡು ಎಂದವಳು ದಿಯಾ ಕಡೆ ನೋಡಿ, ದಿಯಾ ನೀನು ಹೋಗಿ ಔಟ್ ಹೌಸ್ನಲ್ಲಿ ಸಾನ್ವಿ ಇರೋಕ್ಕೆ ವ್ಯವಸ್ಥೆ ಮಾಡು, ನಾನು ಹಸುರನ್ ಬಳಿ ಮಾತಾಡಿ ಬರ್ತೀನಿ ಎಂದಾಗ ಸರಿ ಅಕ್ಕ ಎಂದು ಸಾನ್ವಿ ಜೊತೆಗೆ ಹೋಗುವಾಗ ಇತ್ತ ಲಕ್ಕಿ ಆಫೀಸಲ್ಲಿದ್ದಾನೋ ಅಥವಾ ಸಂತೋಷ್ ಮನೆಗೆ ಹೋದ್ನೋ ಎಂದು ಅನುಮಾನಿಸಿ ಆಕಾಶ್ಗೆ ಕರೆ ಮಾಡಿ ಕೇಳಲು ದಿಯಾಗೆ ಹೇಳ್ತಾಳೆ ಚಾರು. ಸರಿ ಎಂದು ಕರೆ ಮಾಡುವ ದಿಯಾ ಆಕಾಶ್ ಫೋನ್ ಎತ್ತಿದ ಕೂಡಲೇ ಅಲ್ಲಿ ಬಾಬಾ ಬಂದ್ರ ಎಂದು ಬರೀ ವಿಷಯವನ್ನಷ್ಟೇ ಕೇಳ್ತಾಳೆ. ಇಲ್ಲ, ಸಂತು ಅಣ್ಣನ ಮನೆಗೆ ಹೋಗಿ ಬರ್ತೀನಿ ಅಂದರು ಎಂದು ಆಕಾಶ್ ಉತ್ತರಿಸಿದ ಕೂಡಲೇ ಕರೆ ಕಟ್ ಮಾಡಿ ಸಂತೋಷರ್ ಮನೆಗೆ ಹೋದ್ರಂತೆ ಎಂದಳು ಚಾರು ಕಡೆ ನೋಡಿ. ಅವಳ ಹಾವಭಾವ ಎಲ್ಲವನ್ನೂ ಗಮನಿಸುತ್ತಿದ್ದ ಚಾರು ಆಕಾಶ್ ದಿಯಾ ಮಧ್ಯೆ ಏನೋ ಬಿರುಕಿದೆ ಎಂದು ಅರಿತಳು. ಇದರ ಕುರಿತು ಮಾತಾಡಬೇಕೆಂದ್ಕೊಂಡು ಮೊದಲು ಸಾನ್ವಿ ವಿಚಾರದ ಬಗ್ಗೆ ಅಸುರನ್ ಬಳಿ ಮಾತಾಡೋಣ ಸಂತು ಮನೆ ಕಡೆಗೆ ಹೊರಟ್ಲು. ಸಂತು ಮನೆಯಲ್ಲಿ, ಇಲ್ಲ ಕ್ಯಾಪ್ಟನ್, ಅವಳಿಗೆ ಚೂರು ಬುದ್ಧಿಲ್ಲ, ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದೇ ಅರ್ಥ ಮಾಡ್ಕೊಳ್ತಿಲ್ಲ ಅವಳು. ಆ ಸಾನ್ವಿಯಿಂದ ಒಂದಲ್ಲ ಎರಡಲ್ಲ 4 ತಿಂಗಳು ನಾನು ವೈಫಿ ದೂರ ಇದ್ವಿ, ಮತ್ತೇನಾದರೂ ಆಗಿ ನಾನು ವೈಫಿಯಿಂದ ದೂರ ಇರೋ ಹಾಗೆ ಆದರೆ ಅನ್ನೋ ಭಯ ನನಗೆ ಎಂದು ಅಲ್ಲಿ ನಡೆದ ಎಲ್ಲ ವಿಚಾರ ಹೇಳ್ತಾ ಕಾಫಿ ಮಾಡ್ತಿದ್ದಾನೆ ಲಕ್ಕಿ. ಲಕ್ಕಿ ರಿಲ್ಯಾಕ್ಸ್, ಚಾರು ಕೂಡ ದಡ್ಡಿ ಅಲ್ಲ ಅಲ್ವಾ? ಸಾನ್ವಿನ ಆ ರೀತಿ ನೋಡಿ ಏನು ಅಂತ ವಿಚಾರಿಸೋಕೆ ಮುಂದಾಗಿದ್ದು ಕೂಡ ತಪ್ಪಲ್ಲ. ನಿಮ್ಮಿಬ್ಬರ ಮಧ್ಯೆ ಎಂದು ಮಾಸದ ಪ್ರೀತಿ ಇದೆ, ಯಾರಿಂದಲೂ ಅಳಿಯದ ಅಳಿಸದ ನಂಬಿಕೆ ಇದೆ, ಇನ್ನು ಹಲವು ಜನ್ಮಕ್ಕಾಗುವಷ್ಟು ಪ್ರೀತಿ ಕೂಡ ಇದೆ. ಹಾಗಿರುವಾಗ ಮತ್ತೇನಾದರೂ ಆಗತ್ತೆ ಅನ್ನೋ ಅನುಮಾನ ಯಾಕಿದೆ? ಬ್ಯಾಡ್ ಬಾಯ್ಗೆ ಗುಡ್ ಗರ್ಲ್ನ ಬಿಟ್ಟು ಹೇಗೆ ಬದುಕೋಕೆ ಆಗೋದಿಲ್ವೋ ಹಾಗೆ ಗುಡ್ ಗರ್ಲ್ಗೂ ಬ್ಯಾಡ್ ಬಾಯ್ನ ಬಿಟ್ಟು ಬದುಕೋಕೆ ಬರಲ್ಲ ಅನ್ನೋದು ಗೊತ್ತಿರಲಿ. ಸಾನ್ವಿ ಮೈ ಕೈ ಮೇಲೆಲ್ಲ ಗಾಯ ಆಗಿದೆ ಅಂತಿದ್ಯಾ, ಬಾಯಲ್ಲಿ ರಕ್ತ ಕೂಡ ಬಂದಿತ್ತು ಅಂತಿದ್ಯಾ, ಯಾವುದೋ ಅರೆ ಬಟ್ಟೆಯಲ್ಲೂ ಇದ್ಲು ಅಂತಲೂ ಹೇಳ್ತಿದ್ಯಾ. ಹೀಗಿರುವಾಗ ಕೇಳ್ತಿರೋ ನನಗೆ ಒಂಥರ ಹಿಂಸೆ ಆಗ್ತಿದೆ. ಇನ್ನು ಸ್ವಭಾವದಲ್ಲಿ ಮೃದು ಹುಡುಗಿ ಚಾರು, ಅವಳಿಗೆ ಹೇಗಾಗಿರಲ್ಲ ಹೇಳು ಎಂದು ಪ್ರಶ್ನೆ ಮಾಡುವಾಗಲೇ ಬರುವ ಚಾರು, ಹಾಗೆ ಹೇಳಿ ಸಂತೋಷ್, ಶಂಕದಿಂದ ಬಂದರೆ ಮಾತ್ರ ತೀರ್ಥ ಅಂತ ತಿಳಿದಿರುವ ನಿಮ್ಮ ಸ್ನೇಹಿತನಿಗೆ ನೀವು ಹೇಳಿದರೆ ಅರ್ಥ ಆಗುತ್ತೇನೋ ಎಂದಳು. ಅವಳನ್ನು ನೋಡಿ ಕಾಫಿ ಮಾಡಿ ತರ್ತಿದ್ದ ಲಕ್ಕಿ ಒಂದು ಕಪ್ ಸಂತು ಕೈಗಿಟ್ಟು ಇನ್ನೊಂದು ಕಪ್ ಹಿಡಿದು ಸೋಫಾ ಮೇಲೆ ಕುಳಿತ. ಕಣ್ಣಲ್ಲೇ ಚಾರು ಸಂತು ಕಡೆ ನೋಡಿ, ಹಸುರನ್ ಕೋಪ ತಣ್ಣಗಾಗಿಲ್ವಾ ಎಂದು ಕೇಳ್ತಾಳೆ. ಅದಕ್ಕೆ ಅವನು ಇಲ್ಲ ಎನ್ನುವಂತೆ ಸನ್ನೆ ಮಾಡ್ತಾನೆ. ಹಸುರ ನಾನು ಕಾಫಿ ಎಂದು ಅವನ ಪಕ್ಕ ಬಂದು ಕುಳಿತಾಗ ಅಂತರ ಕಾಯ್ದು ಕುಳಿತ ಲಕ್ಕಿ. ಕೋಪದಲ್ಲಿ ನಡುವೆ ಅಂತರ ಕಾಯ್ಲಿ ಅಂತ ದೂರ ಹೋದರೆ ಹೇಗೆ ಅಸುರ ಮಹಾರಾಜ್ರೇ ಎಂದು ಮತ್ತೆ ಪಕ್ಕ ಬಂದವಳ ನೋಡಿ ಮತ್ತೆ ಪಕ್ಕಕ್ಕೆ ಸರಿದ. ಮತ್ತೆ ಹತ್ರ ಬರಲು ಇನ್ನಷ್ಟು ಪಕ್ಕಕ್ಕೆ ಸರಿದವನ ನೋಡಿ, ಹೌದಾ, ಈಗ ಹೇಗೆ ದೂರ ಹೋಗ್ತೀಯ ನಾನು ನೋಡ್ತೀನಿ ಎಂದು ಅವನ ತೊಡೆ ಮೇಲೆ ಬಂದು ಕೂರ್ತಾಳೆ ಚಾರು. ಎದ್ದೇಳು ಎಂದು ಹೇಳ್ತಿಲ್ಲ ಹುಡುಗ, ಹಾಗೆ ಅವಳ ಕಡೆಯೂ ನೋಡ್ತಿಲ್ಲ ಹುಡುಗ. ಅವನ ಕೈಯಲ್ಲೇ ಕಪ್ನ ತನ್ನ ತುಟಿ ಬಳಿ ತಂದ್ಕೊಂಡು ಕಾಫಿ ಸವಿಯುತ್ತಾ, ವಾವ್ ಅಸುರ, ಕಾಫಿ ಸೂಪರ್ ಆಗಿದೆ ಎಂದಾಗ ಅವಳ ಕೈಗೆ ಕಪ್ ಕೊಟ್ಟು, ಕ್ಯಾಪ್ಟನ್ ಎದ್ದೊಳಕ್ಕೆ ಹೇಳಿ, ಯಾರಂದ್ರೆ ಅವರು ಈ ರೀತಿ ನನ್ನ ಮೇಲೆ ಕೂರೋದು ನನಗೆ ಹಿಡಿಸಲ್ಲ ಎಂದ. ಯಾರಂದ್ರೆ ಅವರು ಬಂದು ಕೂತ್ರೆ ನಾನೇ ಒಂದು ಬಾರಿಸಿ ಓಡಿಸ್ತೀನಿ, ಈ ಸೀಟ್ ನಂಗಷ್ಟೆ, ಈ ಮಿಸ್ಸಸ್ ಬೀಬಿಗಷ್ಟೆ ರಿಸರ್ವ್ ಅಂತಲೂ ಹೇಳಿ ಸಂತೋಷ್ ಎಂದಳು. ಮಿಸಸ್ ಬೀಬಿ ಅಂತೆ, ಮಿಸಸ್ ಬೀಬಿ, ಈಗ ಮಿಸ್ಸಸ್ ಬೀಬಿ ಅಂತ ನೆನಪಾಗಿದ್ಯೇನೋ? ಬೆಳಿಗ್ಗೆ ಮಿಸ್ಸಸ್ ಬೀಬಿಗೆ ಮಿಸ್ಟರ್ ಬೀಬಿ ಮಾತು ಕಿವಿಗೆ ಬೀಳ್ತಿರ್ಲಿಲ್ಲ, ಈಗ ಯಾಕೆ ಮಿಸ್ಸಸ್ ಬೀಬಿ ನೆಪ ಕೊಡಬೇಕು ಕೇಳಿ ಕ್ಯಾಪ್ಟನ್ ಎಂದ. ಕಿವಿಗೆ ಎಲ್ಲವೂ ಬಿದ್ದಿತ್ತು. ಈ ಮಿಸ್ಟರ್ ಬೀಬಿಗೆ ಕೋಪದಲ್ಲಿ ಏನು ಮಾಡ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಆ ರೀತಿ ಸುಮ್ಮನಿದ್ದು ಅಂತ ಹೇಳಿ ಸಂತೋಷ್ ಎಂದವಳ ಮಾತಿಗೆ, ಈಗಲೂ ಹಾಗೆ ಇರಬೇಕಿತ್ತು, ಇಲ್ಲಿ ತನಕ ಯಾಕೆ ಹುಡುಕಿ ಬಂದಿದ್ದು ಅಂತ ಕೇಳಿ ಕ್ಯಾಪ್ಟನ್ ಎಂದು ಆತ ಹೇಳುವಾಗಲೇ ಕಪ್ ಪಕ್ಕ ಟೀಪಾಯ್ ಮೇಲಿಡಲು ವಾಲ್ತಿದ್ದವಳೆಲ್ಲಿ ಬೀಳ್ತಾಳೋ ಎನ್ನುವ ಮುಂಜಾಗ್ರತೆಯಿಂದ ನಡು ಬಳಸಿದನು. ಅದನ್ನ ಗಮನಿಸುವ ಚಾರು ತಕ್ಷಣ ಕಪ್ಪಿಟ್ಟು ಅವನ ಕೋಳ ಸುತ್ತ ಕೈಗಳನ್ನಾಕಿ, ನನ್ನ ಅಸುರನಿಗೆ ಅವನ ಹೃದಯದರಸಿಯ ಮೇಲೆ ಕೋಪ ತಣ್ಣಗೆ ಮಾಡೋಕೆ ಬಂದೆ, ಬರ್ಬಾರ್ದಿತ್ತ ಅಸುರ ಎಂದು ಅವನ ನೇರಕ್ಕೆ ನೋಡ್ತಾ ಕೇಳಲು ಅತ್ತಿತ್ತ ಮುಖ ತಿರುಗಿಸಿದ. ಸಂತುಗೆಯವ್ರ ಮಧ್ಯೆ ನಾನ್ಯಾಕೆ ಎನಿಸಿ, ನಾನು ಅಂಗಡಿಗೆ ನಾನು ಅಡುಗೆ ರೆಡಿ ಮಾಡ್ತೀನಿ, ಎಲ್ಲ ಜೊತೆಗೆ ತಿನ್ನೋಣ ಎಂದು ಹೋದ. ನನ್ನ ಅಸುರನ ಮುಖ ನೋಡ್ತಿದ್ರೆ ಯಾವ ಪುಟಾಣಿ ಪಾಪುಗೂ ಕಡಿಮೆ ಇಲ್ಲಪ್ಪ ಎಂದು ಕೆನ್ನೆ ಹಿಂಡಿದಳು. ಅಸಡ್ಡೆ ತೋರುವ ಹಾಗೆ ವರ್ತಿಸಿದ. ಬ್ರಹ್ಮ ಕೂಲಾಗಿ ಕೂಲ್ ಡ್ರಿಂಕ್ ಕುಡಿಯುವಾಗ ಸ್ವಲ್ಪ ಸ್ಪೈಸಿ ಇರಲಿ ಅಂತ ಈ ಹಾಟ್ ಹೀರೋನ ಸೃಷ್ಟಿಸಿದ್ದು ಅನ್ಸುತ್ತೆ ಎಂದು ಅವನನ್ನು ಹೊಗಳುವಾಗ ಅವನ ಮೀಸೆ ತುದಿಯಲ್ಲಿ ನಗೆ ಶುರುವಾಗುತ್ತಿತ್ತು. ಏನುತ್ರ, ಅದೆಷ್ಟು ಚಂದದ ಮೈಕಟ್ಟು, ಏನೆತ್ರ, ಅದೆಷ್ಟು ಒಳ್ಳೆ ಬಣ್ಣ, ಖತರ್ನಾಕ್ ಕಣ್ಣು, ಸಿಡಿಯೋ ಮೂಗು, ನಕ್ರ ಮಾಡೋ ಕೆನ್ನೆ, ಕೊಂಕು ಮೀಸೆ ಎಂದು ಅವನ ತುಟಿ ಮೇಲೆ ಕೈ ಇಟ್ಟವಳು ತಕ್ಷಣ ಕೈ ಹಿಂದಕ್ಕೆ ತಂದಾಗ, ಯಾಕೆ ತುಟಿ ಯಾಕೆ ಬಿಟ್ಟೆ, ಅದ್ರ ಬಗ್ಗೆನೂ ಹೇಳು, ಕಿವಿ ತೆಗ್ದೇ ಇದ್ದೀನಿ ಎಂದ. ಹಾಗೆ ನಕ್ಕವಳು, ಅದೆಷ್ಟು ಬೇಗ ಕೋಪ ಬರುತ್ತೆ ನಿಂಗೆ ಅಸುರ, ತುಟಿ ಬಗ್ಗೆ ಈಗ ಬೇಡ, ರಾತ್ರಿ ಹೇಳ್ತೀನಿ, ಈಗ ನಾನು ಹೇಳೋದನ್ನ ಕೇಳು, ಪ್ಲೀಸ್ ಪ್ಲೀಸ್ ಅಸುರ ಎಂದವಳ ಅರ್ಧ ಮಾತಿಗೆ ನಗುತ್ತಾ ಇನ್ನರ್ಧ ಮಾತಿಗೆ ಸಿಡುಕುತ್ತಾ, ಕ್ಯಾಪ್ಟನ್ ವೈಫಿ ಊಟ ಮಾಡಲ್ಲ, ಬರೀ ನನಗೂ ನಿಮಗೂ ಮಾಡಿ ಎಂದು ಗೇಟ್ ಆ ಕಡೆ ಇದೆ ವೈಫಿ ಎಂದ ಕೈ ಬಾಗಿಲು ಕಡೆ ಮುಂದೆ ಮಾಡಿ. ಅಸುರ ಪ್ಲೀಸ್ ಅರ್ಥ ಮಾಡ್ಕೊ ಸಾನ್ವಿ ಎಂದು ಆಕೆ ಸಾನ್ವಿ ವಿಚಾರ ಎತ್ತಿದ್ದೇ ಅವಳನ್ನ ಮೇಲೆ ಬಿಸಿ ತಾನು ನಿಂತವನು, ಅವಳ ಬಗ್ಗೆ ಮಾತಾಡೋದಾದರೆ ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಏನೂ ಉಳ್ದಿಲ್ಲ ಚಾರು ಎಂದ. ಸಂಬಂಧಗಳೆಂದರೆ ಅಷ್ಟೇನಾ ಅಸುರ ಎಂದು ಕೇಳಿದಾಗ, ನನಗೆ ಬೇಡ ಅಂದಮೇಲೆ ಬೇಡ ಅಷ್ಟೆ, ಅವಳ ವಿಚಾರವಾಗಿ ಮಾತಾಡೋಕ್ಕೆ ಬಂದಿದ್ರೆ ಈಗಲೇ ಹೋಗ್ತಾ ಇರು ಎಂದ. ಹಸುರ ಅವಳು ತುಂಬ ನೊಂದಿದ್ದಾಳೆ, ಅವಳ ಕತೆ ಕೇಳಿ ನನ್ನ ಮನಸ್ಸಿಗೆ ಎಷ್ಟು ಸಂಕಟ ಆಯಿತು ಗೊತ್ತಾ ಎಂದು ಆಕೆ ಹೇಳುವಾಗಲೇ, Will you stop it Charunya Prabhakar ಎಂದು ಧ್ವನಿ ಏರಿಸಿದ. ಎಷ್ಟೋ ದಿವಸಗಳ ನಂತರ ಅವನ ಬಾಯಲ್ಲಿ ತನ್ನ ಪೂರ್ತಿ ಹೆಸರು ಕೇಳಿದ್ಲು ಚಾರು. ಯಾವಳೋ ಬೀದಿಲಿ ಹೋಗೋಳ್ ಬಗ್ಗೆ ಹೇಳೋಕೆ ಬಂದರೆ ನಾನು ಮನೆ ಬರಲ್ಲ ಅಷ್ಟೇ ಎಂದು ಬೆರಳು ತೋರಿಸಿ, ನಿನಗೆ ಅವಳೇ ಮುಖ್ಯ ಅನ್ನೋದಾದ್ರೆ ಏನಾದರೂ ಮಾಡ್ಕೊ, I don't care, but ನನ್ನ ಬಳಿ ಅವಳ ಬಗ್ಗೆ ಯಾವುದೇ ಕಾರಣಕ್ಕೂ ಹೇಳೋಕೆ ಬರಬೇಡ. ನೀನು ನಾನು ಮತ್ತೆ ದೂರ ಆಗಬೇಕಾಗತ್ತೆ. ನನಗೆ ನಿನ್ನ ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ, ನಿಂಗಿಷ್ಟ ಇದ್ದರೆ ಗೋ ಅಹೆಡ್ ಎಂದ. ಅಷ್ಟಕ್ಕೆ ಅವಳ ಕಣ್ಣ ತುದಿಯಲ್ಲಿ ನೀರು ನಿಂತಿತ್ತು. ಮುಂದೆ ಅಸುರ ಸಾನ್ವಿ ವಿಚಾರದಲ್ಲಿ ತನ್ನ ನಿರ್ಧಾರ ಬದಲಾಯಿಸುತ್ತಾನಾ ನೋಡೋಣ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.